ರಿಯಲಿ ಹೇಳ್ತಾ ಇದ್ದೀನಿ, ನಮ್ಮ ಮನ್ಯಾಗ ಏನದಪ್ಪ ಅಂತಂದ್ರೆ ನಾವು ನಿನ್ನ ಊಟ ಮಾಡಿದವರಿದ್ದು ರಾತ್ರಿ ಮಕ್ಕಳು ಚುಡುವ ತಿಂದು ಮಕ್ಕೊಂಡಾರ ಕೇಳಿಲ್ಲ ಮಕ್ಕಳು ಹೆಂಡ್ರ. ಈಗಾಗಲೇ ನನ್ನ ಮಗ ಎಕ್ಸಾಮ್ ಬರೀಲಕ್ಕೆ ಹೋಗ್ಬೇಕು. ನನ್ನ ಮಗ ಒಬ್ಬ 9th ಕ್ಲಾಸನ, ನನ್ನ ಮಗ ಒಬ್ಬ 7th ಕ್ಲಾಸನ. ಮಕ್ಕಳಿಗೆ ಚುಡುವ ಇಟ್ಟಿದ್ದೇವೆ ಮನ್ಯಾಗ. ನೀವು ಮಾಧ್ಯಮ ಮಿತ್ರರು ಬಂದು ನೋಡ್ಬೋದು. ಆ ಚುಡುವ ತಿನ್ನಿಸಿ ಇವತ್ತು ನಾವೇನದಪ್ಪ ಅಂದ್ರೆ ಮಕ್ಕಳಿಗೆ ಸಾಲಿ ಕಳಿಸ್ತಕ್ಕಂಥ ಪರಿಸ್ಥಿತಿ ಬಂದದ.
ಇವರು ಮೌನವಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಒಂದು ವಾರದಿಂದ ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಯಾವುದೇ ಅಹಿತಕರ ಘಟನೆ ಮಾಡಿಲ್ಲ, ಇನ್ನು ಬೀದಿಗಿಳಿದಿಲ್ಲ, ಉಗ್ರ ಸ್ವರೂಪದ ಹೋರಾಟ ಮಾಡಿಲ್ಲ.
ಶಿವಶಂಕರ್ ಹಡಪದ್, ಹಡಪದ್ ಅಪ್ಪಣ್ಣ ಸವಿತಾ ಸಮಾಜದ ತಾಲೂಕಾ ಅಧ್ಯಕ್ಷನಾಗಿ ನಾನು ಹಡಪದ್ ಸಮಾಜದ ರಾಜ್ಯ ಕಮಿಟಿಯ ಸದಸ್ಯನಾಗಿ ಇವತ್ತ ನಾವು ಸಾಕಷ್ಟು ಕಷ್ಟದಾಗಿದ್ದೆವು. ಯಾಕೆ ಕಷ್ಟದಾಗಿದ್ದೆವು ಅಂತಂತಂದ್ರೆ, ಮೂಲ ಕರ್ನಾಟಕದವರು ಕನ್ನಡಿಗರು, ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡಿಗರಾಗಿ ಬೆಳೆದು ನೆಲ ಜಲ ಭಾಷೆ ಸಂರಕ್ಷಣೆ ಮಾಡುವುದರ ಮೂಲಕ ರೈತನಾಗಿ ಕಾರ್ಮಿಕನಾಗಿ ಇಲ್ಲಿ ಎಲ್ಲ ರೀತಿ ಏನದಪ್ಪ ನಾವು ದುಡಿತಾ ಇದ್ದೇವೆ. ಆದರೆ ಇವತ್ತಿನ ನಮ್ಮ ಕಷ್ಟ ಯಾಕೆ ಬಂದದ ಈ ರೀತಿ ಅಂತಂತಂದ್ರೆ, ಹೊರ ರಾಜ್ಯಗಳಿಂದ ಬಂದ ಚೌರಿಕರು ಇವತ್ತ ಒಂದು ದೊಡ್ಡ ದೊಡ್ಡ ಏನದಪ್ಪ ಅಂದ್ರೆ ಸ್ಪಾ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಇಂಥವೆಲ್ಲ ಏನದಪ್ಪ ಅಂತಂದ್ರೆ ಹೈಟೆಕ್ ಒಂದು ಸ್ಪರ್ಶ ಕೊಟ್ಟು ಮತ್ತು ಹೈಟೆಕ್ ಸ್ಪರ್ಶ ಕೊಟ್ಟು ಅದಕ್ಕೆ ಬೇರೆಯವ್ರು ಏನದಪ್ಪ ಅಂದ್ರೆ ಹೊರ ರಾಜ್ಯಗಳಿಂದ ಕರೆಸಿ ಚೌರಿಕರಿಗೆ ಇವತ್ತು ಅವ್ರೇನದಪ್ಪ ಅಂದ್ರೆ ನಮ್ಮ ಕಟಿಂಗ್ ಚೌರದ ವೃತ್ತಿ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಯಾವುದೇ ಜಾತಿ ಪಾತಿ ಮತ ಭೇದ ಪಂಥ ನಾವು ಯಾವತ್ತೂ ಮಾಡಿಲ್ಲ. ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಪಾಲಿಸೋದರ ಮೂಲಕ ನಾವು ಎಲ್ಲ ಧರ್ಮೀಯರು, ಎಲ್ಲ ಮಾನವ ಕುಲಕ್ಕೆ, ಎಲ್ಲ ಮಾನವರಿಗೆ ನಾವು ಅವರಿವರನ್ನದೇ ನಮ್ಮ ಚೌರದ ಅಂಗಡಿಗೆ ಬಂದಾಗ ಒಂದು ಆಫೀಸರ್ ಆಗಿರ್ಬೋದು, IAS ಅಧಿಕಾರಿಗಳು ಬಂದ್ರು ಮತ್ತು IPS ಅಧಿಕಾರಿಗಳು ಬಂದ್ರು ಮತ್ತು ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಯಾರೇ ಬಂದ್ರು ಕೂಡ ಮತ್ತು ಸಣ್ಣ ರೈತ ಬಂದ್ರು ಕೂಡ ಮತ್ತು ಸಣ್ಣ ಒಂದು ಕೂಲಿಕಾರರು ಬಂದ್ರು ಕೂಡ ನಾವು ಎಲ್ಲರಿಗೆ ಅದೇ ಕುರ್ಜಿ ಮೇಲೆ ಕುಂಡ್ರಿಸಿ, ಅದೇ ಬಟ್ಟೆ ಹಾಕಿ, ಅದೇ ಅಂಗಡಿ ಒಳಗೇನದಪ್ಪ ಅಂತಂದ್ರಕ್ಕೆ ನಾವು ಇವತ್ತೇನದಪ್ಪ ಅಂತಂದ್ರಕಿ ಅವ್ರದ್ದೆಲ್ಲ ಇವತ್ತ ಮಾನವ ಕುಲಕ್ಕೆ ಏನದಪ್ಪ ಅಂತಂದ್ರಕಿ ಇವತ್ತು ಅವ್ರದೆಲ್ಲ ಕಟ್ಟಿಂಗ್ ದಾಡಿ ಮಾಡೋದ್ರ ಮೂಲಕ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜದ ಯಾವ್ದಾರ ನಮ್ಮ ಹಡಪದ ಚೌರಿಗೆ ಸಮಾಜದ ಬಂಧುಗಳೇ. ಹಾಗಾಗಿ ಇವತ್ತು ಅವ್ರ ತಾಯಿ ಏನದಪ್ಪ ಅಂತಂತಂದ್ರೆ ಇವತ್ತು ಮಾರಿ ತೊಳೆದಾಗ ಏನಪ್ಪ ಅಂದ್ರೆ ಅವ್ರ ತಾಯಿ ಜಗದಾಗ ನಿಂತು ನಮ್ಮ ಚೌರಿಕ ಸಮಾಜದವ್ರು ಏನದಪ್ಪ ಅಂದ್ರೆ ಸೇವೆ ಕೊಡ್ತಕ್ಕಂಥವ್ರ. ಅದಕ್ಕೆ ಮೂಲ ಕನ್ನಡಿಗರಿಗೆ ಮತ್ತು ಮೂಲ ನಮಗೇನದಪ್ಪ ಅಂತಂದ್ರೆ ಇವತ್ತು ನಾವು ಈಗಾಗಲೇ ನಾವು ಮಾನ್ಯ 4ನೇ ತಾರೀಕು 5ನೇ ತಾರೀಕು ತಹಸೀಲ್ದಾರ್ ಸಾಹೇಬ್ರ ತಾಲೂಕಾ ದಂಡಾಧಿಕಾರಿಗಳ ಗಮನಕ್ಕೂ ತಂದೆವು. ಆದರೆ ಯಾವುದೂ ಪ್ರಯೋಜನ ಆಗಿಲ್ಲ. ಮಾನ್ಯ ಮುಖ್ಯಾಧಿಕಾರಿಗಳು ಪುರಸಭೆ ಅವ್ರ ಗಮನಕ್ಕೆ ತಂದೆವು. ಆದರೆ ಯಾವುದೇ ನಮಗೇನದಪ್ಪ ಅಂದರೆ ನ್ಯಾಯ ಸಿಕ್ಕಿಲ್ಲ. ಮತ್ತು ಆಯ್ಕೆಯಾದಂಥ ಎಲ್ಲ ಜನಪ್ರತಿನಿಧಿಗಳ ಮನೆಗಳಿಗೆ ಬಾಗಿಲು ತಟ್ಟಿದೆವು, ಎಲ್ಲ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದೆವು. ಆದರೆ ಆಯ್ಕೆಯಾದಂಥ ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಮಾಜಿಗಳಾಗಿರ್ಬೋದು, ಮಾಜಿ ಮಂತ್ರಿಗಳಾಗಿರ್ಬೋದು ಮತ್ತು ಇನ್ನು ಉಳಿದ ಎಲ್ಲ ರಾಜಕಾರಣಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮತ್ತು ಎಲ್ಲ ಊರ ನಾಗರಿಕ ಗಮನಕ್ಕೆ ನಾವೇನದಪ್ಪ ಅಂದ್ರೆ ತರ್ತಾ ಇದ್ದೆವು. ಹಾಗಾಗಿ ನಾವು ಕೆಲವರ ಥರ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ಸಂವಿಧಾನದಲ್ಲಿ ಯಾರು ಏನು ಕೆಲಸ ಮಾಡ್ಬೋದು ಅಂತ ಹೇಳ್ಯಾರ. ಮೊದಲು ನಾವು ಸಂವಿಧಾನಕ್ಕೆ ಗೌರವ ಕೊಡ್ತೇವೆ ಮತ್ತು ಬಾಬಾ ಸಾಹೇಬರು ತತ್ವಕ್ಕೆ ಗೌರವ ಕೊಡ್ತೇವೆ. ಬಾಬಾ ಸಾಹೇಬರು ಸಂವಿಧಾನ ಗೌರವ ಕೊಟ್ಟೆ ನಾವು ಕೆಲಸ ಮಾಡಿದ್ದೆವು. ಅದಕ್ಕೆ ಇನ್ನೊಂದೇನದ, ಅವರು ಇಲ್ಲಿ ಕೆಲವರು ಏನಂತಾರ, ಅಲ್ಲ ನಾವು ಮುಸ್ಲಿಮರಿದ್ದರೆ ನಾವು ವೃತ್ತಿ ಮಾಡ್ಲಕ್ಕೆ ನೀವು ಅಡ್ಡಿ ಯಾಕೆ ಪಡಿಸತ್ತೀರಿ ಅಂತ ಕೆಲವೊಂದು ಪ್ರಶ್ನೆ ಹೊಂಟವ. ಆದರೆ ನಾವು ಮುಸ್ಲಿಂ ವಿರೋಧಿಗಳಲ್ಲ, ಸ್ಥಳೀಯ ಮುಸ್ಲಿಂ ವಿರೋಧಿಗಳು ನಾವಲ್ಲ. ಮುಸ್ಲಿಂ ಬಾಂಧವರು ನಮ್ಮ ಅಣ್ಣ ತಮ್ಮರಹರ, ಅವರು ನಮಗೆ ಇಲ್ಲಿಸ್ತಕ ಅವರು ಏನದಪ್ಪ ಅಂತಂದ್ರೆ ನಾವು ಅವ್ರು ಸೇವೆ ಮಾಡಿದೆವು. ಯಾವೊಬ್ಬ ಮುಸ್ಲಿಂ ವ್ಯಕ್ತಿನೂ ಕೂಡ ಬಂದು ಏನದಪ್ಪ ಅಂದ್ರೆ ನೀವೇನದಪ್ಪ ಅಂದ್ರೆ ನಮಗೆ ನಮ್ಮ ಕೆಲಸ ವಿರೋಧ ಮಾಡತ್ತೀರಿ ಅಂದಿಲ್ಲ. ಆದ್ರೆ ಇವತ್ತ ನಮ್ಮ ಮುಸ್ಲಿಂ ಬಾಂಧವರಲ್ಲಿ ರೋಜಾದ ದಿನಗಳವ, ಅವ್ರಿಗೆ ನಾವೇನಪ್ಪ ಅಂದ್ರೆ ಹಾರ್ದಿಕ ಅಭಿನಂದನೆ ಹೇಳ್ತೇವೆ ನಮ್ಮ ವತಿಯಿಂದ. ಅದಕ್ಕೆ ಅವರು ಕೂಡ ಮುಸ್ಲಿಂ ಬಾಂಧವರು ಕೂಡಿ ಒಂದು ಏನದಪ್ಪ ಅಂತಂದ್ರೆ ಇದಕ್ಕೆ ಸಭೆ ಮಾಡಿ, ಒಂದು ಸಂಧಾನ ಸಭೆ ಮಾಡಿ ಅವರೆಲ್ಲರೂ ಏನದಪ್ಪ ಅಂತಂತಂದ್ರೆ ನಮಗೆ ಒಂದು ನ್ಯಾಯ ಕೊಡಬೇಕು. ಹೊರ ರಾಜ್ಯದ ಬಂದಿರತಕ್ಕಂಥ ಎಲ್ಲರೂ ಏನದಪ್ಪ ಅಂತಾರೆ ಅವರು ತೊಲಗಬೇಕು. ನಮ್ಮ ಉದ್ದೇಶ ಇಷ್ಟೇ, ಹೊರ ರಾಜ್ಯದವರು ಬಂದಿರತಕ್ಕಂಥವ್ರು ತೊಲಗಬೇಕು. ನಮ್ಮ ವೃತ್ತಿ ನಮ್ಮ ಹಕ್ಕು. ಹಾಗಾಗಿ ನಮ್ಮ ಹಕ್ಕು ಏನದಪ್ಪ ಅಂದ್ರೆ ನಮಗೆ ಬಿಡ್ಬೇಕಂತ ಹೇಳ್ಕಚಂದು ನಾವಿವತ್ತೇನದಪ್ಪ ಅಂತಂದ್ರೆ ನಾವು ಮಾಧ್ಯಮದ ಮುಖಾಂತರ, TV ಚಾನಲ್ದ ಮುಖಾಂತರ ಏನದಪ್ಪ ಅಂದ್ರೆ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ ಮತ್ತು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಮನ್ಯಾಗ ಏನದಪ್ಪ ಅಂತಂದ್ರೆ ನಾವು ನಿನ್ನ ಊಟ ಮಾಡಿದವರಿದ್ದು ರಾತ್ರಿ ಮಕ್ಕಳು ಚುಡುವ ತಿಂದು ಮಕ್ಕೊಂಡಾರ ಕೇಳಿಲ್ಲ ಮಕ್ಕಳು ಹೆಂಡ್ರ. ಈಗಾಗಲೇ ನನ್ನ ಮಗ ಎಕ್ಸಾಮ್ ಬರೀಲಕ್ಕೆ ಹೋಗ್ಬೇಕು. ನನ್ನ ಮಗ ಒಬ್ಬ 9th ಕ್ಲಾಸನ, ನನ್ನ ಮಗ ಒಬ್ಬ 7th ಕ್ಲಾಸನ. ಮಕ್ಕಳಿಗೆ ಚುಡುವ ಇಟ್ಟಿದ್ದೇವೆ ಮನ್ಯಾಗ. ನೀವು ಮಾಧ್ಯಮ ಮಿತ್ರರು ಬಂದು ನೋಡ್ಬೋದು. ಆ ಚುಡುವ ತಿನ್ನಿಸಿ ಇವತ್ತು ನಾವೇನದಪ್ಪ ಅಂದ್ರೆ ಮಕ್ಕಳಿಗೆ ಸಾಲಿ ಕಳಿಸ್ತಕ್ಕಂಥ ಪರಿಸ್ಥಿತಿ ಬಂದದ.
ಇದು ಫಸ್ಟ್ ಆಫ್ ಆಲ್ ಹೊರ ರಾಜ್ಯದ ಕ್ಷೌರಿಕರಲ್ಲದವರು ಹೊರ ರಾಜ್ಯದವರು ಬಂದು ಹುಮ್ನಾಬಾದ್ ತಾಲೂಕಿನಲ್ಲಿ ಅನಧಿಕೃತವಾಗಿ ಅಂಗಡಿಯನ್ನು ತೆರೆದು ಅದಕ್ಕೆ ಹೈಟೆಕ್ ಸ್ಪರ್ಶ ಕೊಟ್ಟು ಒಳ್ಳೆ ಸ್ಪಾ ಅಂತ ಹೆಸರಿಟ್ಟು ಅಥವಾ ಬ್ಯೂಟಿ ಪಾರ್ಲರ್ ಅಂತ ಏನೋ ದೊಡ್ಡ ದೊಡ್ಡ ಮಷಿನರಿನ ಇಟ್ಟು ಮೂಲ ವೃತ್ತಿದಾರ, ಮೂಲ ಕಸುಬುದಾರಂಥ ಕ್ಷೌರಿಕರು ಇವತ್ತು ಸವಿತಾ ಸಮಾಜದ ಕ್ಷೌರಿಕರು ಇರ್ಬೋದು, ಹಡಪದಪ್ಪಣ ಸಮಾಜದ ಕ್ಷೌರಿಕರು ಇರ್ಬೋದು, ಅವರು ತಾತ ಮುತ್ತಾತ ಹಿಡಿದು ಅವರು ಮೂಲ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಬಡ ಕುಟುಂಬದಿಂದ ಬಂದಂಥವ್ರು, ಕುಟುಂಬದವರು. ಅವರಲ್ಲಿ ಎಲ್ಲ ಅದೇ ಏನು ಹಳೆ ಮಾದರಿ ವಸ್ತುಗಳನ್ನು ಇಟ್ಕೊಂಡು ಅವರು ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥ ಇದರಲ್ಲಿ ಇವರಿಗೆ ಅವ್ರ ಜೊತೆ ಕಾಂಪಿಟೇಷನ್ ಮಾಡಲಿಕ್ಕೆ ಅಸಾಧ್ಯವಾದಂಥ ಮಾತುಗಳನ್ನು. ಹೀಗಾಗಿ ನಮ್ಮ ಬೀದರ್ನಲ್ಲಿ ಒಂದು ಗಾದೆ ಮಾತಿದೆ, ಬೆನ್ನ ಮೇಲೆ ಹೊಡಿರಪ್ಪ ಹೊಟ್ಟೆ ಮೇಲೆ ಹೊಡಿಬೇಡ್ರಿ ಅಂತ ಹೇಳ್ತಾರೆ. ಇಲ್ಲೇನಾಗಿದೆ ಅಂದರೆ ನೇರವಾಗಿ ಈ ಕ್ಷೌರಿಕ ಸಮಾಜದ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸವನ್ನು ನಡೀತಾ ಇದೆ. ಇದನ್ನು ಕುರಿತು ಈಗಾಗಲೇ ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೀವಿ, ಪುರಸಭೆ ಅಧಿಕಾರಿ ಗಮನಕ್ಕೆ ತಂದಿದ್ದೀವಿ, ಸಂಬಂಧಪಟ್ಟ ಶಾಸಕರ ಗಮನದಲ್ಲಿದೆ, ಮಾಜಿ ಮಂತ್ರಿ ಗಮನದಲ್ಲಿದೆ, MLC ಗಮನದಲ್ಲಿದೆ. ಇವರು ಮೌನವಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಒಂದು ವಾರದಿಂದ ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಯಾವುದೇ ಅಹಿತಕರ ಘಟನೆ ಮಾಡಿಲ್ಲ, ಇನ್ನು ಬೀದಿಗಿಳಿದಿಲ್ಲ, ಉಗ್ರ ಸ್ವರೂಪದ ಹೋರಾಟ ಮಾಡಿಲ್ಲ, ಯಾವುದೇ ಅಹಿತರ ಘಟನೆ ಮಾಡಿಲ್ಲ. ಮೌನವಾಗಿ ಇದ್ದುಕೊಂಡು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ, ಇವರು ಹೋರಾಟ ಮೌನ ಹೋರಾಟ ಒಂದು ಕಡೆ ಆದರೆ, ಇವರ ಹೋರಾಟದ ಪ್ರತಿಫಲವಾಗಿ ಇವತ್ತು ಕುಟುಂಬದವರು ಹೆಂಡತಿ ಮಕ್ಕಳು ನರಳಾಡ್ತಾ ಇದ್ದಾರೆ, ಉಪವಾಸ ಇದ್ದಾರೆ. ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ಅಸಾಧ್ಯ ಮಾತು. ಇವತ್ತು ಮನೇಲಿ ಇವತ್ತು ಅವ್ರಿಗೆ ಊಟಕ್ಕೆ ದಿಕ್ಕಿಲ್ದಂಗೆ ಪರಿಸ್ಥಿತಿ ಆಗಿಬಿಟ್ಟಿದೆ. ಇವತ್ತೇನೋ ಈಗ ಖಾಸಗಿಯಾಗಿ ಮಹಿಳಾ ಸ್ವಸಹಾಯದಿಂದ ಸಾಲಾಗೇನೋ ತೊಗೊಂಡಿರ್ತಾರೆ, ಆ ಸಾಲ ಕಟ್ಟಲಿಕ್ಕೆ ಅಸಾಧ್ಯ ಮಾತು. ಇವತ್ತು ಅಧ್ಯಕ್ಷರು ಹೇಳ್ತಾ ಇದ್ದರು, ಇವತ್ತು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾಯಿದ್ದೀವಿ, ಬಾಡಿಗೆ ಮನೆ ಬಾಡಿಗೆ ಕಟ್ಟಬೇಕು 5,000 ರೂಪಾಯಿ, ಮತ್ತು ಅಂಗಡಿಗೆ 5,000 ರೂಪಾಯಿ ಕಟ್ಟಬೇಕು, ವಿದ್ಯುತ್ ಬಿಲ್ ಕಟ್ಟಬೇಕು, ಮನೆ ನಡ್ಸ್ಕೊಂಡು ಹೋಗುತ್ತಾ ಇವತ್ತು ಜೀವನ ನಡೆಸುವಂಥ ಕುಟುಂಬ ನಿರ್ವಹಣೆ ಅಸಾಧ್ಯ ಮಾತಾಗ್ತಿದೆ. ಹೀಗಾಗಿ ಅವರು ನೇರವಾಗಿ ಹೇಳಿಬಿಟ್ರು, ಒಂದೇ ಮಾತು, ನಮಗೆ ನ್ಯಾಯ ಕೊಡಿ, ಇಲ್ಲ ಅಂದರೆ ವಿಷ ಕೊಡಿ, ನಮ್ಮ ವೃತ್ತಿ ನಮ್ಮ ಕಸುಬು ನಮ್ಮ ಕಾಯಕ. ಸೊ ಹೀಗಾಗಿ ಇದು ಭಾಳ ಸಮಾಜದವ್ರ ಮೇಲೆ ಭಾಳ ಅನ್ಯಾಯ ಆಗ್ತಾಯಿದೆ. ಇದನ್ನು ಕುರಿತು ನಾನು ಈ ಜೊತೆ ಅವ್ರ ಜೊತೆ ಕುಟುಂಬದವ್ರ ಜೊತೆ ಮತ್ತು ಅವ್ರ ಸಮಾಜದವ್ರ ಮುಖಂಡರ ಜೊತೆ ಮಾತಾಡಿದ್ದೀನಿ. ಇಲ್ಲಪ್ಪ, ನೀವು ಮೌನವಾಗಿ ಪ್ರತಿಭಟನೆ ಮಾಡಿ ಮನೇಲಿ ಕೂತ್ರೆ ಆಗೋದಿಲ್ಲ, ಇದು ನಾವು ಬೀದಿಗಿಳಿದು ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗಿದೆ. ಹೀಗಾಗಿ 4 ಸ್ಯಾಟರ್ಡೆ ಸಂಡೇ ಮತ್ತು ಹೋಳಿ ಹಬ್ಬದ ನಿಮಿತ್ತ 3-4 ದಿವಸದಿಂದ ರಜೆ ಇದ್ದ ಪ್ರಯುಕ್ತವಾಗಿ ಹೋರಾಟ ಸ್ವಲ್ಪ ಹಿನ್ನಡೆಯಾಗಿದೆ. ಇವತ್ತಿನಿಂದಲೇ ಈಗಲಿಂದ ತ್ವರಿತವಾಗಿ ನಾವು ಯಾವ ರೀತಿ ಬೀದಿಗಳು ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರ ಸಮಾಜ ಜೊತೆ ಕೂಡ್ಕೊಂಡು ಒಂದು ರೂಪುರೇಷವನ್ನು ತಯಾರು ಮಾಡಿ ಯಾವ ರೀತಿ ಹೋರಾಟ ಮಾಡಬೇಕಂಥೇಳಿ ನಾವು ತೀರ್ಮಾನ ಮಾಡಿ ತಮ್ಮ ಗಮನಕ್ಕೆ ತರಬಯಸ್ತಿದ್ದೀನಿ. ಮಾಧ್ಯಮದ ಮೂಲಕ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದಗಳು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು Lokesh RJ, Bharat petrol bunk ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.